ನಮಸ್ತೆ. ಶ್ರೀ ಪರಂಜ್ಯೋತಿ ಕಲ್ಕಿಯವರ ಪವಾಡ. ಚಿತ್ತೂರು ಜಿಲ್ಲೆಯ ರಾಮಕುಪ್ಪಂನ ಕೆಂಚನಬಲ್ಲಾದ ರಂಗಾರಾವ್ರವರು ಅವರಿಗಾದ ಅದ್ಭುತವಾದ ಐಶ್ವರ್ಯದ ಪವಾಡವನ್ನು ಹೀಗೆ ಹಂಚಿಕೊಳ್ಳುತ್ತಿದ್ದಾರೆ. ನಮ್ಮ ಜೀವನಕ್ಕಾಗಿ ನಾನು ಸ್ಟೀಲ್ ಪಾತ್ರೆಗಳ ವ್ಯಾಪಾರವನ್ನು ಮಾಡುತ್ತಿದ್ದೆ ಮತ್ತು ಇದರಿಂದ ಬಹಳ ಅಲ್ಪ ಆದಾಯ ದೊರೆಯುತ್ತಿತ್ತು. ಒಮ್ಮೆ ನಾನು ನನ್ನ ಕುಟುಂಬದವರೊಂದಿಗೆ ಸತ್ಯಲೋಕಕ್ಕೆ ಭೇಟಿ ಕೊಟ್ಟೆ ಮತ್ತು ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರಿಗೆ ನನ್ನ ಆರ್ಥಿಕ ಸ್ಥಿತಿಯನ್ನು ಸುಧಾರಿಸುವಂತೆ ಪ್ರಾರ್ಥಿಸಿದೆ. ಅತಿ ಶೀಘ್ರವಾಗಿ ನನ್ನ ವ್ಯಾಪಾರವು ಅತ್ಯಂತ ವೇಗವಾಗಿ ಬೆಳೆಯತೊಡಗಿತು. ಅಂದಿನಿಂದ ನಾನು ಪವಿತ್ರ ಗೋಲ್ಡನ್ ರಾಕ್ಗೆ ಪ ಪ್ರತಿ ವಾರ ಭೇಟಿ ಕೊಡಲು ಪ್ರಾರಂಭಿಸಿದೆ. ನಾನು ಪ್ರತಿದಿನ ಬೆಳಗ್ಗೆ ಶಕ್ತಿಶಾಲಿಯಾದ ಮೂಲಮಂತ್ರದ ಜಪದೊಂದಿಗೆ ನನ್ನ ದಿನವನ್ನು ಆರಂಭಿಸುತ್ತಿದ್ದೇನೆ. ನಮ್ಮ ಭಗವಂತನ ದೈವಿಕ ಆಶೀರ್ವಾದದಿಂದ ನಾನು ನನ್ನ ಮಗಳ ಮದುವೆಯನ್ನು ಯಶಸ್ವಿಯಾಗಿ ನೆರವೇರಿಸಲು ಸಾಧ್ಯವಾಯಿತು. ಒಮ್ಮೆ ಬೆಂಗಳೂರಿಗೆ ಪ್ರಯಾಣಿಸುವಾಗ ನನ್ನ ವಾಹನವು ಮಧ್ಯರಾತ್ರಿಯಲ್ಲೂ ಕೆಟ್ಟು ನಿಂತಿತು. ಯಾರೂ ಆ ರಾತ್ರಿಯಲ್ಲಿ ತಮ್ಮ ವಾಹನಗಳನ್ನು ನಿಲ್ಲಿಸಲು ಮತ್ತು ಸಹಾಯ ಮಾಡಲು ಮುಂದೆ ಬರಲಿಲ್ಲ. ನಾನು ಸಹಾಯಕ್ಕಾಗಿ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರಿಗೆ ಮೊರೆ ಹೋದೆ. ಎಲ್ಲಿಂದಲೋ ಬಂದ ಒಬ್ಬ ಸಾಹುಕಾರ ತನ್ನ ಐಷಾರಾಮಿ ಕಾರನ್ನು ನಿಲ್ಲಿಸಿದರು, ನನಗೆ ಸಹಾಯ ಮಾಡಿದರು ಮತ್ತು ಕಾರನ್ನು ವರ್ಕ್ಶಾಪ್ವರೆಗೂ ಕರೆದುಕೊಂಡು ಹೋದರು. ಮಬ್ಬು ಬೆಳಕಿನಲ್ಲಿ ಅವರ ದಯಪೂರ್ಣ ಮುಖವನ್ನು ನೋಡಿದಾಗ ನಾನು ದಿಗ್ಭ್ರಮೆಗೊಂಡೆ ಮತ್ತು ಆನಂದದಲ್ಲಿ ಮುಳುಗಿ ಹೋದೆ. ಆ ವ್ಯಕ್ತಿಯು ಶ್ರೀ ಭಗವಾನರನ್ನು ಹೋಲುತ್ತಿದ್ದರು. ನಮ್ಮ ಭಗವಂತನಿಗೆ ನಿರಂತರವಾದ ಕೃತಜ್ಞತೆಗಳು.